ಸ್ನೇಹಿತರೆ, ಈಗ ಎಂತ ಮಾಡುವ ಅಂದರೆ ಈ ಬಾಂಬನ್ನು ಈ ಚೊಂಬೊಳಗಿಟ್ಟು ಹೊಡ್ಸುವ ಬನ್ನಿ. ಇದು ನಮ್ಮದು ಪುರಾತನವಾದ ಒಂದು ಚೊಂಬು. ಸ್ನೇಹಿತರೆ ಇಲ್ಲಿ ನೋಡಿ, ಇಲ್ಲಿ ಹತ್ರ ಬಾ. ಸ್ನೇಹಿತರೆ ಇಲ್ಲಿ ನೋಡಿ, ಇದು ಚೊಂಬು, ಚೊಂಬೊಳಗೆ bomb ಇಟ್ಟಿದೆ. ಈಗ ಬೆಂಕಿ ಹಚ್ಚುವ ಸಿಗರ್ ಲೈಟ್ ಹಂಗೆ.
ನಂಗೆ ಗೊತ್ತಿಲ್ಲ ಬರ್ತದೆ.
ಓ ಚೊಂಬು ಸೀದಾ ಅರ್ಥ ಅರ್ಥ
ಆಚೆ ಹೋಯ್ತಾರೆ ಅದೆಲ್ಲ
ಕಂಡ್ರೆ ನಾ ಹೇಳಲ್ಲ, ಅವ ಅದಕ್ಕೆ ಮಾಡೋದ ನಾ ಇವ್ರ ಹತ್ರ ಹೇಳಿದ್ದೆ.
ಕೆಳ ಬಂದು ಈ ಬದಿಗೆಲ್ಲ ಬಂದು ಬಿದ್ದಿರುವುದಿಲ್ಲ ಅದು.
ಚೊಂಬು ಎಲ್ಲಿ ಹೋಯ್ತು?
ಚೊಂಬು ಅರ್ಥ ಅರ್ಥ.
ಒಟ್ಟುಗಾನ ಸ್ಟೀಲ್ ಚೊಂಬ ಎಲ್ಲರೂ ತೊಂದಿರು ಒಡ್ಡಕ್ಕೆ ಮಕ್ಕಳು ಮಕ್ಕಳು
ಸ್ನೇಹಿತರ, ಅಮ್ಮನ ಸ್ಟೀಲ್ ಚೊಂಬು ಹಾರಿ ಹೋಯ್ತು. ಅಮ್ಮಂದು ಸ್ಟೀಲ್ ಚೊಂಬು ಹಾರಿ ಹೋಯ್ತು.
ಆಸ್ತಿಗೆ ಅದು ಇಟ್ಟದ್ದು ಅಂತ ಗೊತ್ತ ಬೇಕಾದ್ದು ಕಬ್ಬಣ ಮರ ತಕಂದ್ರ ಅದ್ರ ಬಗ್ಗೆ ಸಿಟ್ಟು ಬರ್.
ಅಲ್ಲ ಅದ್ರ ಬಗ್ಗೆ ನೀವೇನು ಹೇಳ್ತೀರಿ? ಅಲ್ಲ ಚೊಂಬು ಹುಡ್ಕ ಬಾಮ ಅಲ್ತೀವಿ.
ನೀವೊಂದು ತಕೊಂಬಂದು ಕೊಡ ಹಿಂಗೆ.
ಅಲ್ಲ ಅದು ಅಲ್ಲ ಹಾರ್ತು ಕೊಂಡ್ಕಪ್ಪ.
ನಾ ಇನ್ನು ತಪ್ಕೋತಿಲ್ಲ, ಸೌದಿ ಹೋದ ನಾಳೆಗೆ ಐತೆ. ಬಾಯ್ ಬಾಯ್.
ವಾವ್, ಸೂಪರ್ ಆಗಿದೆ. ಹಿಡ್ಕೋ ಅಲ್ಲಿ ಗಟ್ಟಿ.
ಬಿಡಬೇಡ. ನಾನು ನನಗೆ ಹೇಳಿದ್ದೆ ಊಟಕ್ಕಂತ ದುಡ್ಡು ಮಾಡ್ಕೊಂಡು
ಅವಳಿ ಹಾಗೆ ಮಾಡಿ, ಬ್ರೇಕ್ ಹಾಕಿ ಬ್ರೇಕ್ ಹಾಕಿ ಬ್ರೇಕ್ ಹಾಕಿ. ಹಾಂ, ಹಂಗೆ ಹಂಗೆ ಮುಂದೆ ಬ್ರೇಕ್.
ಮನುಷ್ಯ ನಾ ಇಳಿತಿ
ಹೊತ್ತಿ ಕೂಕಂಡ್ರೆ ಅದಕ್ಕೆ
ಇಳಿತಿ ತಾಡಿ.
ಬಿಡಿ ಮನೆ.
ಅವ್ನಿಗೆ ಎಂತ ಕೊಡ.
ಸ್ನೇಹಿತರೆ, ಅಮ್ಮ ಇಲ್ಲಿ ಕಡಲೆ ತಿಂತ ಇದ್ದಾರೆ ನೋಡಿ.
ಕಡ್ಲೆ ತಿಂಪಲ್ಲಿಲ್ಲ.
ಹಲ್ಲಿಲ್ಲ ಅಮ್ಮರ. ಯಾರ ಹತ್ರ ಎರಡು ಹಲ್ಲಿದ್ರೆ ಒಂದು ಹಲ್ಲು ಕೊಡಿ. ನಿಂಗೆ ಬೇಕಲ್ಲ ಹಲ್ಲು.
ಅಲ್ಲ ಸೊಟ್ಟ ಕುಡಿ ಒಂದು ಉದ್ರಿಗೆ ಹಾಕು.
ಹಲ್ ಸೆಟ್ ಯಾರ ಹತ್ರ ಇದ್ರೆ, ಯಾರ ಹತ್ರ ಅಲ್ಲ, ಯಾರ ಹತ್ರ ಸೆಕೆಂಡ್ ಹ್ಯಾಂಡ್ ಹಲ್ ಸೆಟ್ ಇದ್ರೆ ಒಂದು ಕೊಡಿ ಅಂದ್.
ಹೋಗಿಲ್ಲ ಒಂದು ಇಟ್ಕೊಂಡ್ಲೆ ಒಂದು ಪದ್ಯ ಒಳಗೊಂಡು ಅಂದೆ. ಇಲ್ಲ ಮಾರ ಸುಗುಣ ಹೇಳ್ದ ಟೊಚ್ಚಿ ಇರ್ತಾರೆ ಗೌರಿ ಅಕ್ಕ ಬಾ ಅಂದ್ ಎಷ್ಟು ಸಲ ಹೇಳ್ತಾಳೆ.
ಎಲ್ಲರ ಹತ್ರ ಸೆಕೆಂಡ್ ಹ್ಯಾಂಡ್ ಹಲ್ಲಿರುತ್ತೆ ಕಣ್, ಹಲ್ಲು ಸೆಟ್ ಇರುತ್ತೆ, ಬುತ್ತಿಯೊಳಗೆ ಹಾಕಿ ಇಡ್ತಾರೆ. ಅದು ತೊಳೆದು ನಿಂಗೆ ಬೇಕಾ? ನಾನೀಗ ಕಟ್ಟಿಂಗ್ ಮಾಡ್ಲು ಹೋಗ್ತೀನಿ, ಹೇರ್ ಕಟ್ಟಿಂಗ್. ಇಲ್ಲ ನೋಡಿ,
ಕಟಿಂಗ್ ಶಾಪ
ಕ್ಯಾಪ್ ಹಿಂಗೆ ಹಾಕೊಂಡು.
ಯಾಪಲ್ಲ ಜೋರಿ.
ನೋಡಿ ಸ್ನೇಹಿತರೆ, ಯಾರು ಇಲ್ಲಿ ಬಾಳೆಹಣ್ಣು ತಿಂದು ಸಿಪ್ಪೆಯನ್ನು ಇಲ್ಲಿ ಇಟ್ಟಿದ್ದಾರೆ ನೋಡಿ. ಯಾರಿದು?
ನೀನೆ ಮತ್ತೆ ನಾವು ಆತಿ ನನ್ನ ಬದುಕ ಇಲ್ಲ ಬಿಸಿಲು ಆಗ್ತೀಗ ಮಂಗನ ಚೇಷ್ಟೆಗೆಲ್ಲ ಹಾಸೈ.
ನಾನಿಲ್ಲಿ ಕಟ್ಟಿಂಗ್ ಮಾಡೋಕ್ಕೋಸ್ಕರ Bramavara ಕಟ್ಟಿಂಗ್ ಶಾಪಿಗೆ ಬಂದಿದ್ದೆ. ಆಮೇಲೆ ಅಲ್ಲೆಲ್ಲ ತುಂಬ ಜನ ಕೂತ್ಕೊಂಡಿದ್ದಾರೆ ಕಟ್ಟಿಂಗ್ ಮಾಡೋಕ್ಕೆ. ಅದಕ್ಕೆ ನಾನು ಅಲ್ಲಿ ಕೂತ್ಕೊಂಡು ವೆಯ್ಟ್ ಮಾಡ್ತಾಯಿದ್ದೆ ಅವ್ರದ್ದೆಲ್ಲ ಆಯ್ಲಿ ಅಂತ. ಆಮೇಲೆ ಕಟ್ಟಿಂಗ್ ಮಾಡಿ ಆದಮೇಲೆ ನನ್ನ ಮಂಡಿ ಈ ಥರ ತೋರುತ್ತೆ ನೋಡಿ ಸ್ನೇಹಿತರೆ, ಹೇಗಿದೆ ನನ್ನ ಮಂಡಿ. ಆಮೇಲೆ ಅಲ್ಲಿ ರಸ್ತೆ ಬದಿಗೆ ಒಬ್ಬರು ಹಣಿಕಣ್ಣು ಮಾರ್ತಾಯಿದ್ದೀರಿ.
100 ರೂಪಾಯಿ ಪಾರ್ಸೆಲ್.
ಅವ್ರ ಹತ್ರ ಒಂದು ಹಣಿಕಣ್ಣು 100 ರೂಪಾಯಿ ಇದೆ, ಪಾರ್ಸೆಲ್ ಕೊಡು ಕೇಳಿದೆ.
ಹಣಿಕಣ್.
ಆಮೇಲೆ ಅವರು ಕತ್ತಿ ಹಿಡ್ಕೊ ಕೆತ್ತತ್ರ ಗಣಿ ಹೆಂಗೆ. Parcel parcel.
Thank you.
ಸ್ನೇಹಿತರೆ ನೋಡಿ, ಅಮ್ಮ ಹಣಿಕಣ್ಣು ತಿನ್ನುತ್ತಿದ್ದಾರೆ. ನಾ ಕಟ್ಟಿಂಗ್ ಮಾಡಿ ಮೀಲ ಮಾರತಿ ತಿಂದ್ರಡಿಲ್ಲ.
ನಾವು ವಿಡಿಯೋ ಮಾಡು ತಕೊಂಬಂದವ, ನಿಂಗೆ ತಿಮ್ಮಕ್ಕಂತಂದಲ್ಲ.
ನೋಡಿ ಸ್ನೇಹಿತರೆ, ಇವ ಹಣಿ ಕಣ್ಣು ತಿಂತಿದ್ದ. ಹೇಗೆ ರುಚಿಗಳ. ಸ್ನೇಹಿತರೆ, ಇವತ್ತು ನಾವು ಇವನ ಬೈಕು ಸರ್ವಿಸಿಗೆ ಕೊಡೋಕೋತಿತ್ತು ಉಡುಪಿಗೆ.
ಆಯ್ತಣ್ಣಪ್ಪ.
ಭುವನೇಶ, ಭುವನೇಶ್, ಓಯ್ ಭುವನೇಶ, ಇದಿತ್ತಲ್ಲ ಆಕ್ಸಿಲೇಟ್ರ್ ಇತ್ತಲ್ಲ, ಸ್ಟ್ರಕ್ ಆತ್ ಮಾರ ಎಲ್ ಕೈಗ.
ಅದೇ ವಾಪಸ್ ವಾಪಸ್ ಬರ್ತಿಲ್ಲ ಅದು.
ಹಾಂ,
ಅದು ವಾಪಸ್ ನಾವು ಕೈಯಂಗೆ ಡೌನ್ ಮಾಡಿ.
ಟೈಟ್ ಆಯ್ತಲ್ಲ. ಹಾಂ ಹಬ್ಬ. ಈ ಬೈಕ್ ಸರ್ವಿಸಿಗೆ ಕೊಡುವ ಮೂಲ ಉದ್ದೇಶ ಅಂತಂದ್ರೆ, ಇಲ್ಲಿ ನೋಡಿ, ಇದು ಆಕ್ಸಿಲೇಟ್ರ್ ಇತ್ತಲ್ಲ, ಸ್ಟ್ರಕ್ ಆಗತ್ತೆ. ಇಲ್ಲಿ ಕಾಣಿ, ಹಿಂಗೆ ಆಕ್ಸಿಲೇಟ್ರ್ ಕೊಟ್ಟಿತ್ತಲ್ಲ, ಝೀರೋ ಆತಿಲ್ಲ ಕಣಿ, ಹಾಗೆ ಆತಿತ್ತು. ಇದಕ್ಕೆ ಎಂತ ಅಂತಾರೆ ಅಂದ್ರೆ ಕ್ರೂಸ್ ಕಂಟ್ರೋಲ್ ಅಂತಾರಪ್ಪ. ಬೇರೆ ಬೈಕಲ್ಲೆಲ್ಲ ಕ್ರೂಸ್ ಕಂಟ್ರೋಲ್ ಅಂತ. ನಮ್ದು ಕ್ರೂಸ್ ಕಂಟ್ರೋಲ್ ಹಾಕೋದು ಬೇಡ, ಆಟೋಮೆಟಿಕ್ ಆಗ್ತದೆ. 53 ಇತ್ತಲ್ಲ, ಅದನ್ನ ಚೇಂಜ್ ಮಾಡ್ಸೋಕೆ ಈಗ ಹೋಗ್ಬೋದು ಶೋರೂಮಿಗೆ. ಓಕೆ ಡೇಂಜರ್ ಮಾರ ಈ ಥರ ಆರ ಯಮಹ. ನೀನು ನನ್ಕಿಂತ ಮುಂದೆ ಬಂದೆ ಮಾರ. ಹೀ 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 ಹೀ. ಎಲ್ಲಿ ಹಿಡ್ಕೊ? ಎಲ್ಲಿ ಕೆಣ್ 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 ಬಿ.
ಗಾಡಿ ಮೇಲೆ ಇದೆ.
ಇದೆಂತ ಮಾರ? ಕನ್ಫ್ಯೂಷನ್ ಆತಿತ್ತು ಮಾರ ನಂಗೆ. ಮುಂದೆ ಈ ಗಾಡಿ ಮುಂದೆ ಯಾವ್ದು ಹಿಂದೆ ಯಾವ್ದು. ಈ ಗಾಡಿ ಬೆನ್ನಟ್ಟೆ ಹೋಪ, ಬೆನ್ನಟ್ಟು ಹೋಯಿ ಅಂಡ್ಕ ಕಣ್ರಿ ಒಬ್ಬ. ಸೈಡಿಗೋಗು ಸೈಡಿಗೋಗು ಅನ್ನ ಬತ್ತಾವನಿ. ಹಾಂ, ಡಿಜೆದ ಆ ಗಾಡಿಯಿಂದ ನಂಗೆ ಕನ್ಫ್ಯೂಷನ್ ಆತಿದ್ದ, ಮುಂದೆ ಹತ್ತ ಹಿಂದೆ ಹತ್ತ. ಇದು ಎಷ್ಟಾಗ್ಲ ಮಾರ ಟಿ ಟಿ ಕಾರ್ ಬಿಡೋಕೆ ಕಲ್ತದ್ದ. ಇಲ್ಲ ಇಲ್ಲಿ ಬರ್ತಿತ್ತು, ಇಲ್ಲಿ ಆತಿತ್ತಲ್ಲ ಅದೇ ಕಾರಂಗೆ ನಾ ಕಲ್ತದ್ದು, ಇದೇ ಕಾರಂಗೆ ಡ್ರೈವಿಂಗ್. ಸ್ನೇಹಿತರೆ ನೋಡಿ, ನೀವು ಯಾರಾದರೂ ಕಾರ್ ಡ್ರೈವಿಂಗ್ ಕಲಿಬೇಕಂದ್ರೆ ಇವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಸ್ನೇಹಿತರೆ. ಭಾಗ್ಯಲಕ್ಷ್ಮಿ. ನಾನು ಇವ್ರ ಹತ್ರನೇ ಕಲ್ತದ್ದು ಡ್ರೈವಿಂಗ್. ಒಳ್ಳೆ ಹೇಳ್ಕೊಡ್ತಾರೆ ಮಾರ, ಹಾಗೆ ನಮ್ಗೆ ಲೈಸೆನ್ಸ್ ಮಾಡಿ ಕೊಡ್ತಾರೆ. ಯಾರಿಗೋ ಇವತ್ತು ತುಂಬ ಖುಷಿ ಆಯ್ತು. XL 100 home delivery ಮಾಡೋಕೆ ಹೋಗ್ತಿದ್ರು ನೋಡಿ ಗಾಡಿ. ತುಂಬ ಖುಷಿ ಆಯ್ತು ಇವತ್ತು ಯಾರಿಗೋ. ನೋಡಿ ಎಕ್ಸೆಲ್ ಗಾಡಿ ಹೋಗ್ತೈತೆ ಕಣಿ ಡೆಲಿವರಿಗೆ, ಹೋಮ್ ಡೆಲಿವರಿ. ಕತ್ತಲೆ ಬಸದಿ ನೋಡ್ಬೋದು ಸ್ನೇಹಿತರೆ, ಎಲ್ಲರೂ ಒಂದು ಸಲ ಬಂದು ವಿಸಿಟ್ ಮಾಡಿ.